ಸರ್ ನಮಸ್ಕಾರ.
ಸರ್ ನಮಸ್ಕಾರ ಸರ್.
ಜೋರಾಗಿ ಹೇಳಿ ಸರ್.
ಸರ್ ನಮಸ್ಕಾರ ಸರ್.
ಹಾಂ, ತಮ್ಮ ಹೆಸರು?
ಚಂದ್ರಯ್ಯ ಸರ್.
ಚಂದ್ರಯ್ಯ ಅಂತನಾ?
ಹ್ಞೂ ಸರ್.
ಯಾವ ಊರು ತಮ್ಮದು?
ಸರ್ ಕೆರೆ ಕತ್ತಿನವರು.
ಕೆರೆಕೆತ್ತಗನೂರು. ಇದೇನು ಸಾಮಂತಿಗೆ ಗಿಡ ಮಾಡಿದಿರಲ್ಲ, ಏನು ಪ್ರಾಬ್ಲಮ್ ಇತ್ತು ಅಂತ ನಮ್ಮ ಫಾರ್ಮರ್ ಚಾಯ್ಸ್ ಕಂಪ್ನಿಯವ್ರನ್ನ ಕರೆಸಿದ್ದೀರಾ ಸರ್ ನೀವು?
ಹೌದು ಸರ್. ಸರ್ ಇದು ಎಲ್ಲ ನಮ್ಮ ಕಡೆ ಸುಮಾರು ಜನ ಎಲ್ಲ ಹಾಕ್ತಾಯಿದ್ದಾರೆ.
ಹಾಂ
ಆಮೇಲೆ ನಾವು ಹೋದ ವರ್ಷ ಎಲ್ಲ ಹಾಕಿದ್ವಿ.
ಹಾಂ,
ಒಂದು 6,000 ಸೊಸಿ ಉಳಿದ್ರೆ ಲಾಸ್ಟ್ಗೆ 1,000ನೂ ಉಳಿಲಿಲ್ಲ, ಹೊರ್ಟೋಯ್ತು.
ಸಸಿ ತುಂಬ ಸಾಯ್ತಾಯಿತ್ತು.
ತುಂಬ ಸಾಯ್ತಾ ಇತ್ತು.
ಹಾಂ,
ಹೂವು ಬಂದು ಬಂದು ಇವತ್ತಿರೋ ಹೂವು ಇದ್ರೂ ನಾಳೆ ದಿನ ನಾಳೆ ಗಿಡ ಸಾಯ್ತಾ ಇತ್ತು.
ಹ್ಞೂ
ಈ ಸಲ ನಮ್ಮೂರ ಸುಮಾರು ಜನ ಎಲ್ಲ ಹಾಕಿರು, ಎಲ್ಲ ಹಂಗೆ ಆಯಿತು.
ಹ್ಞೂ,
ನಮ್ಮದು ಸ್ವಲ್ಪ ಸಣ್ಣ ಗಿಡದಲ್ಲಿ ಚೆನ್ನಾಗಿ ಕಾಣ್ತು. ಆಮೇಲೆ ನಮಗೂ ಅದೇ ಭಯ ಆಯಿತು, ಹೋಗ್ಬೋದೇನೋ ಅಂತ.
ಗಿಡ ಸಾಯೋದು ಭಯ.
ಆಮೇಲೆ ನಮ್ಮ ಶೇಖರ್ ಸರ್ನ ಮೀಟ್ ಮಾಡಿದ್ವಿ.
ಫಾರ್ಮರ್ ಚಾಯ್ಸ್ ಕಂಪ್ನಿಯವ್ರನ್ನ.
ಅವ್ರು ಮೆಡಿಸಿನ್ ಎಲ್ಲ ಕೊಡ್ತಾಯಿದ್ರು ಆರ್ಗ್ಯಾನಿಕ್ ಇದು.
ಹ್ಞೂ ಹ್ಞೂ,
ಹಂಗೆ ನಮ್ಮ ಸಾರ್ನ ಒಂದ್ಸಲಿ ಇದು ಮಾಡಿದೆ. ನಮ್ಗೆ ಅವತ್ತು ಅಲ್ಲೇ ಸುಮಾರು ವರ್ಷದಿಂದ ನಾವು ಔಷಧಿ ಯೂಸ್
ಈಗ 4-5 ವರ್ಷದಿಂದ farmer choice company product use ಮಾಡ್ತಾಯಿದ್ದೀರಿ.
ಮಾಡ್ತಾಯಿದ್ದೀವಿ.
ಹಾಂ
ಹಾಗಾಗಿ ಈ ಸರಿನೂ ಅವ್ರನ್ನೇ ಸರ್ ಹಿಂಗೆಲ್ಲ ಆಗ್ತಾಯಿದೆ, ನಮ್ಮ ಸ್ವಲ್ಪ ಹೂವಿನ ಗಿಡ ಬಂದು ನೋಡಿ ಸರ್ ಅಂತ ಹೇಳಿದ್ವಿ.
ಹ್ಞೂ,
ಅವ್ರು ಬಂದು ನೋಡಿ, ಸರಿಯಪ್ಪ ನಾನು ಔಷಧಿ ಕೊಡ್ತೀನಿ, ಅದನ್ನು ಮೇಂಟೈನ್ ಮಾಡು ನೀನು, ಉಳಿಸು ಗಿಡ ಉಳ್ಸೋದು ನನಗಿರಲಿ ಅಂತ ಹೇಳಿ ಧೈರ್ಯ ಕೊಟ್ಟರು.
ಈಗ ನೀವು ಇದನ್ನು ಸ್ಟಾರ್ಟಿಂಗಿಂದ ಬಳಸ್ತಾ ಇದ್ದೀರಾ?
ಹೌದು ಸರ್, ಹ್ಞೂ ಸರ್, ಹ್ಞೂ ಸರ್,
ಸ್ಟಾರ್ಟಿಂಗಿಂದ ಬಳಸ್ಕೊಂಡು ಬೆಳೆ ಮಾಡಿದ್ದೀರಾ.
ಹೌದು ಸರ್, ಹೌದು ಸರ್, ಹೌದು ಸರ್.
ತುಂಬ ಚೆನ್ನಾಗಿ ಬಂದಿದೆಯಾ ಬೆಳೆ? ಏನು ಅನಿಸ್ತದೆ ನಿಮಗೆ?
ಸರ್ ಚೆನ್ನಾಗಿದೆ ಸರ್. ಈಗ ನಮ್ಮೂರಿಗೆ ನಮ್ಮದೇ 100% result sir.
ಹಾಂ, Number 1 ಬೆಳೆ.
ನಂಬರ್ 1 ಬೆಳೆ ಸರ್. ಈಗ
ಏನು ರೇಟಿಗೆ ಕೊಟ್ಟಿದ್ದೀರಾ? ನೆನ್ನೆ ಹೂವು ಕಟ್ ಮಾಡಿದ್ರಲ್ಲ?
ಸರ್ ನಿನ್ನೆ 250ರಿಂದ 300 ರೂಪಾಯಿ ಆಗಿದೆ ಸರ್. ಹ್ಞೂ ಹ್ಞೂ ಸರ್.
250ರಿಂದ 300, ಅದೇ ತೇವದ ಹೂವು, ನೀರು ಹೂವು, ನೀರು ಹೂವು 350, 400 ರೂಪಾಯಿ.
ಯಾವ ನೀರು ಹೂವು ಸರ್, ಒಣ ಹೂವು 350 ಸರ್. 350, 400 ಸರ್. 400 ರೂಪಾಯಿ ನಿನ್ನೆ.
ನೋಡಿ ರೈತ,
ಇನ್ನು ನಿನ್ನೆ ಫಸ್ಟು ಸರ್ 50 kg ಸಿಕ್ಕಿದೆ ನಿನ್ನೆ.
ನೆನ್ನೆ ಇನ್ನು ಶಾಂಪಲ್ ಸ್ಟಾರ್ಟ್ ಆಗಿದೆ ಈಗ ಇವ್ರದ್ದು.
ನಿನ್ನೆ. ಹ್ಞೂ ಸರ್, ಶಾಂಪೂ ಸ್ಟಾರ್ಟ್ ಆಗಿದೆ ಸರ್ ಈಗ.
ತುಂಬ ಚೆನ್ನಾಗಿ ಬೆಳೆ ಮಾಡಿದ್ದಾರೆ ರೈತರೆ. ಇದನ್ನು ಯಾಕೆ ಕಾರ್ಯಕ್ರಮ ಮಾಡ್ತಾ ಇದ್ದೀನಿ ಅಂತಂದರೆ, ಎಲ್ಲ ಕಡೆ ಸಾಮಂತಿಗೆ ಹೂವು ಏನಾಗಿದೆ, ಗಿಡ ತುಂಬ ಸಾಯ್ತಾ ಇದೆ. ಈ ಥರ ದೊಡ್ಡ ಗಿಡ ಆಗಿ ಅಥವಾ ಸಣ್ಣ ಗಿಡದಲ್ಲೇ ನಿಮ್ಗೆ ಇನ್ನೂ ಹಲವಾರು ಕಾರ್ಯಕ್ರಮದಲ್ಲಿ ತೋರಿಸ್ತೀನಿ ಬೇಕಾದ್ರೆ, ನನ್ನ ಹತ್ರ ಇದೆ. ಇಲ್ಲ ವಿಡಿಯೋಗಳು ಫೋಟೋಗಳು ಕಳಿಸ್ತೀನಿ ನೋಡಿ ಬೇಕಾದ್ರೆ, ಗ್ರೂಪಲ್ಲೂ ಹಾಕ್ತೀನಿ. ಈ ಥರ ರೋಗನ ಕಂಟ್ರೋಲ್ ಮಾಡ್ಕೊಂಡು ಬೆಳೆ ಮಾಡಿದ್ದಾರೆ. ಇವ್ರು ಏನೇನು ಬಳಸೋರು ಅಂತ ಪ್ರಾಡಕ್ಟ್ನಲ್ಲಿ ಇಟ್ಟಿದ್ದಾರೆ, ತೋರಿಸ್ತೀನಿ ಬನ್ನಿ ಸರ್. ಒಂಚೂರು ಏನೇನು ಬಳಸಿದ್ದೀರ ಅಂತ ಮಾಹಿತಿ ಕೊಡಿರ ಹಂಗೇನೆ.
ಹಾಂ ಆಯ್ತು ಸರ್, ಆಯ್ತು ಸರ್, ಆಯ್ತು. ಇದು ಈಗ ನಮ್ಮ ಸುತ್ತಮುತ್ತ
ಆಮೇಲೆ ಮೇಜರ ರೈತರೇ, ಇಲ್ಲಿ ಇನ್ನೊಂದು ವಿಚಾರ ಹೇಳ್ತೀನಿ ನೋಡ್ರಿ.
ಹೇಳಿ ಸರ್.
ಈ ಮೊಗ್ಗಿದೆಯಲ್ಲ, ಈ ಮೊಗ್ಗು ಒಳಗಡೆ ಅಂದರೆ ಈ ಪೆಟಲ್ಸ್ ಇದೆ ನೋಡ್ರಿ, ಹಿಂದೆಗಡೆ ಪೆಟಲ್ಸ್, ಇದ್ರೊಳಗಡೆ ಏನುಗಳು ಸೇರ್ಕೊಂತವೆ, ರಸ ಇರೋಂಥ ಏನು ತಿಗಣೆ ಸೇರ್ಕೊಂತವೆ, ಅದು ಕಂಟ್ರೋಲಿಗೆ ಬಂದಿಲ್ಲ ಅಂತೇಳಿ ಇವ್ರು ಸ್ಟಾರ್ಟಿಂಗಲ್ಲೇ ಹೇಳಿದರು.
ಹ್ಞೂ ಸರ್. ಹೌದು ಸರ್, ಹೌದು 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 ಸರ್, ಹೌದು ಸರ್, ಹೌದು ಸರ್, ಹೌದು ಸರ್.
ಏನು ಮೆಡಿಸಿನ್ನು ಮಾಡ್ರು ಕಂಟ್ರೋಲಿಗೆ ಬರಲ್ಲ ಅಂತಾರೆ ಸರ್, ಅದು ಎಲೆ ಒಳಗಡೆ ಹೋಗಿ ಸೇರ್ಕೊಂಬಿಟ್ರೆ ಅಂತೇಳಿ. ಅದಕ್ಕೆ ನಾವೇನು ಮಾಡಿದ್ವಿ, ಫಾರ್ಮರ್ ಚಾಯ್ಸ್ ಕಂಪ್ನಿಯ FC 501, FC 500 ಕೊಟ್ಟಿದ್ದೀವಿ. ಒಂದೇ ರೂಟಲ್ಲಿ ಕಂಟ್ರೋಲಿಗೆ ಬಂತು. ಇದು ಇರುವೆಗಳು ಸರ್, ಇರುವೆ ಮೊಟ್ಟೆ ಇಟ್ಟಿರೋದು ಇದ್ರದಲ್ಲ, ಅದೇನು ಪ್ರಾಬ್ಲಮ್ ಇಲ್ಲ ಅದು, ಸರಿನಾ?
ಹ್ಞೂ
ಹಂಗಿದ್ರೆ ಗೊತ್ತಾಗ್ಬಿಡ್ತದೆ ನಿಮ್ಗೆ. ಹೂವು ಮಾರ್ಕೆಟಿಗೆ ಹೋಗ್ತಿರಲ್ಲ, ಆ ಹಿಂದೆಗಡೆ ದಳದೆಲ್ಲ ಕಪ್ಪಾಗಿರ್ತಾವೆ, ಮಾರ್ಕೆಟಲ್ಲೇ ಹೇಳ್ಬಿಡ್ತಾರೆ ನಿಮ್ಗೆ.
ಸರಿ ಸರ್. ಹೌದು ಸರ್, ಹೌದು ಹೌದು ಹೌದು.
ಆಮೇಲೆ ಇದು ಅರ್ಧ ಹೂವು ಓಪನ್ ಆಗೋ ಸಮಸ್ಯೆ ಎಲ್ಲ ಏನಿಲ್ಲ ರೈತರ ನೋಡ್ರಿ, ಇದು ಕ್ಲಿಯರೆನ್ಸ್ ಬಂದೈತೆ,
ಹ್ಞೂ ಸರ್, ಹೂವು ಚೆನ್ನಾಗಿದೆ ಸರ್. ಸರಿ, ಹೌದು ಸರ್, ಹೌದು ಹೌದು ಹೌದು.
ಹೂವು ಚೆನ್ನಾಗಿ ಬಂದಿದೆ ನೋಡ್ರಿ. ಒಂದು ಸ್ವಲ್ಪ ಇನ್ನೂ ಕಟ್ ಮಾಡೋದು ನಿಲ್ಸವ್ರೆ.
ಹ್ಞೂ ಸರ್.
ಕ್ವಾಲಿಟಿ ಹೂವು
ನಿನ್ನೆ ನಮ್ಮ ಹೂವು ಅವರು ಮಾರ್ಕೆಟ್ನವ್ರು ಇನ್ನೊಂದು ದಿವಸ ಮುಂಚೆ ಬಂದರೆ ಇನ್ನೂ 50 ರೂಪಾಯಿ ಜಾಸ್ತಿ ಆಗೋದು ಅಂದರು ಸರ್.
Very good.
ಹ್ಞೂ ಸರ್, ನಿನ್ನೆ ಅದೇ ಹೇಳಿ ಸರ್, ನಿನ್ನೆ ಎಲ್ಲ ನೀರು ಹೂವು ಜಾಸ್ತಿ ಆಗಿತ್ತು ಸರ್.
ಹ್ಞೂ ಹ್ಞೂ
ಮೊನ್ನೆ ದಿವಸ ನಿನ್ನ ಹೂವು ಬಂದಿದ್ರೆ ಇವತ್ತಿನ 100 ರೂಪಾಯಿ ಹೂವು ಜಾಸ್ತಿ ರೇಟ್ ಆಗಿರೋದು ಕಣಪ್ಪ ನಿನ್ನೆ ಅಂತ ಹೇಳಿ ಸರ್.
ಹ್ಞೂ ನೋಡ್ರಿ ರೈತರೆ, ಒಳ್ಳೆ ಫಸ್ಟ್ ಕ್ವಾಲಿಟಿ ಹೂವು ಬಂದೈತೆ, ತುಂಬ ಚೆನ್ನಾಗಿ ಬಂದೈತೆ ನೋಡ್ರಿ.
ತುಂಬ ಚೆನ್ನಾಗಿದೆ ಹೂವು. ಹ್ಞೂ ಸರ್, ಹ್ಞೂ ಸರ್.
ಏನು ಖುಷಿ ಅನಿಸ್ತದ ಸರ್ ನಿಮಗೆ?
ಸರ್ ನನಗೆ ತುಂಬ ಖುಷಿ ಇದೆ ಸರ್. ಸರ್ ನಮ್ಮ ಈಗ ಊರು ಸುತ್ತಮುತ್ತ ಈ ಮಟ್ಟದ ತೋಟ ಯಾರೂ ಇಲ್ಲ ಅಂತ ಎಲ್ಲರೂ ಬಂದಿದ್ದು ನೋಡ್ಕೊಂಡು ಹೋಗ್ತಾರೆ ಸರ್.
ಹಾಂ. ಹ್ಞೂ ರೈತರು ಏನು ಗೊತ್ತಾ ಹೇಳ್ಬೇಕು ಅಂತಂದರೆ, ನಿಜವಾಗೂ ಅವ್ರ ಬೆಳೆನೇ ಅವ್ರಿಗೆ ಖುಷಿ.
ಅದು ನನಗೆ ತುಂಬ
ಅವ್ರು ಕೊಡೋ ದುಡ್ಡಲ್ಲ, ದುಡ್ಡಿಗಿಂತ ಅವ್ರೇನು ಆತ್ಮತೃಪ್ತಿಯಾಗಿ ಬೆಳೆ ಬೆಳ್ಕೊಂತಾರಲ್ಲ, ದೇವರೆಲ್ಲೋ ಕೊಡ್ತಾನೆ ಬಿಡಿ ಸರ್ ಅನ್ನೋ ಲೆಕ್ಕಾಚಾರದಾಗೆ ಬೆಳೆ ಮಾಡಿರ್ತಾರೆ ಅವರು.
ಖಂಡಿತ ಸರ್.
ಬನ್ನಿ ಸರ್, ಅವ್ರ ಪ್ರಾಡಕ್ಟ್ಗಳು ಏನೇನು ಕೊಟ್ಟಿದ್ದಾರೆ ತೋರಿಸ್ತೀರ ಒಂಚೂರು.
ಹಾಂ ಬನ್ನಿ. ಈಗ ನೀರು ತುಂಬಿಸಿಟ್ಟೆ, ಅದೇ ನೀವು ಕೇಳ್ಬಿಟ್ಟು.
ಹಾಂ, ಕೊಡಿರ ನೆಕ್ಸ್ಟ್ ಏನು ಕೊಡಬೇಕು ಅಂತ ಹೇಳ್ತೀನಿ. ನೋಡಿ ರೈತರೆ, ಇದೆಲ್ಲ ಕಂಪ್ಲೀಟ್ಲಿ ಫಾರ್ಮರ್ ಚಾಯ್ಸ್ ಪ್ರಾಡಕ್ಟ್ನ ಇಲ್ಲಿ ಯೂಸ್ ಮಾಡಿರೋಂಥ ಬಾಟ್ಲುಗಳು ಹಾಕಿದ್ದಾರೆ. FC carbon ತೋರಿಸಿ, ಒಂದೊಂದೇ ಬಾಟ್ಲು ತೋರಿಸಿ ಸರ್.
ನೋಡಿ ಸರ್,
FC carbon, ಇದು ಗಿಡ ಸಾಯೋದಕ್ಕೆ ರಾಟು. ನಿಮ್ಗೆ ಹೇಳಿದ್ನಲ್ಲ ಆವಾಗ ರೆಡ್ ಮೈಟ್ಸು ಮತ್ತು ಈ ಪೆಟಲ್ಸ್ ದಳಗಳು ಹಿಂದೆಗಡೆ ರಸ ಇರೋಂಥ ತಿಗಣೆ ಏನುಗಳು ಇರ್ತವೆ ಅಂತ, ಅದಕ್ಕೆ 501 ಕೆಳಗಡೆ ಇದೆ. ಇವೆರಡನ್ನೂ ಸ್ಪ್ರೇ ಮಾಡಿದ್ದಾರೆ 5-5 ml ಹಂಗೆ ಹಾಕಿ. ಇದು ನ್ಯೂಟ್ರಿ ಮೈಕ್ರೋರೈಸ ಬಂದು ನಾವು ಕೊಡೋ ಫುಡ್ಡನ್ನು ಸಂಪೂರ್ಣ ಅಪ್ಟೇಕ್ ಮಾಡಿಕೊಡ್ತದೆ, ಗಿಡದ ಬೇರೆ ಬೆಳವಣಿಗೆ ಚೆನ್ನಾಗಿ ಮಾಡಿಕೊಡ್ತದೆ. ನೀವು ಹ್ಯೂಮಿಕ್ ಆಸಿಡ್ ಬಿಡೋದಕ್ಕಿಂತ ತುಂಬ ಬೆಸ್ಟ್ ಬೆನಿಫಿಟ್ ಇದೆ ನೋಡಿ ಇದು ನ್ಯೂಟ್ರಿ ಮೈಕ್ರೋರೈಸ. ಇನ್ನು ಫ್ಲವರ್ ಮ್ಯಾಕ್ಸ್ ಇದೆ ಹೂವು ಚೆನ್ನಾಗಿ ಅಳೋದಕ್ಕೆ. ಇನ್ನು NPK ಕೊಟ್ಟಿದ್ದಾರೆ ಫುಡ್ಡನ್ನು ಡಿಸಾಲ್ವ್ ಮಾಡಿಕೊಡೋದಕ್ಕೆ ಅಂತಲೇ. ಇನ್ನು 503 ಬಂದು ಉಳುಕ್ ಮಾಡಿದ್ದಾರೆ, 503 ಇದು. ಅಲ್ಲಿ ಇನ್ನೂ 555 ಇದೆ. ಹಾಂ, 503ನೇ ಬಿಡಿ ಸರ್. ಇನ್ನು ಇದೆ ನೋಡಿ ಮಹಾನೀಮು ನೋಡಿ, ಇದು 555. ಇದು ಹೂವು ಸ್ಟಂತು ಗಿಡ ಸ್ಟಮ್ ಕ್ವಾಲಿಟಿ, ಬಡ್ಡಿನ ತೊಟ್ಟು ಬರುತ್ತಲ್ಲ ಅದು ಕ್ವಾಲಿಟಿ ಬರೋದಕ್ಕೆ ಇದನ್ನು ಯೂಸ್ ಮಾಡಿದ್ದಾರೆ ಇವರು. ಇನ್ನು ಮಹಾನೀಮುನು ಮತ್ತು BPD ಇದೆಯಾ ಅಲ್ಲಿ? ಮಹಾನೀಮು 503 ಬಿಡ್ರಿ ಅದು.
ಮನೆ
ಹಾಂ, ಮಹಾನೀಮ್ ಆಯಿತು ನೋಡಿ ರೈತ. ಈ ಥರ ಎಲ್ಲ ಆಲ್ಮೋಸ್ಟ್ ಅಲ್ಲಿ ಎಲ್ಲದಕ್ಕೂ ಆಲ್ ಇನ್ ಒನ್ ಎಲ್ಲ product farmer choice company ಪ್ರಾಡಕ್ಟೇ use ಮಾಡಿದ್ದಾರೆ ಇವರು. ಚಂದ್ರಣ್ಣರ, ಏನು ಅನಿಸ್ತದೆ ಇಷ್ಟೆಲ್ಲ ಪ್ರಾಡಕ್ಟ್ ಯೂಸ್ ಮಾಡಿದ್ದೀರಲ್ಲ ನೀವು, ಬೇರೆ ಕೆಮಿಕಲ್ ಮಾಡೋದಕ್ಕೂ farmer choice company product use ಮಾಡೋದಕ್ಕೂ ಏನು ಬೆನಿಫಿಟ್ ಅನಿಸ್ತದೆ ನಿಮಗೆ?
ಹ್ಞೂ ಸರ್. ಸರ್ ನನಗೆ ಬೆಳೆ ಚೆನ್ನಾಗಿದೆ, ರೋಗ ಕಂಟ್ರೋಲ್ ಮಾಡಿದೆ, ತುಂಬ ಉತ್ತಮವಾಗಿ ಬಂದಿದೆ.
ಹ್ಞೂ ಹ್ಞೂ ಹ್ಞೂ
ಅದರಿಂದ ನನಗೆ ತುಂಬ ಖುಷಿ ಆಗ್ತದೆ. ನನಗೆ 5 ವರ್ಷದಿಂದ ಈಚೆಗೆ 5 ವರ್ಷದಿಂದ ನಾನು ಹೂವು ಬೆಳೀತಾ ಇದ್ದೀನಿ.
ಹ್ಞೂ
ಬಟ್ ಈ ಸಲ ನನಗೆ ಸಿಕ್ಕಿರೋಂಥ ಒಂದು ರಿಸಲ್ಟು ಇಷ್ಟು ದಿನ ಸಿಕ್ಕಿರಲಿಲ್ಲ.
ಹಾಂ, ಅಂದರೆ ನೀವು ಕೆಮಿಕಲ್ ಮಾಡಿ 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 ಫೇಲ್ಯೂರ್ ಆಗೋಗಿದ್ರ.
ಹಾಂ ಹೌದು. ಈ ಸರಿ ನಮ್ಮ ಶೇಖರ್ ಸಾರ್ ಕೊಟ್ಟಿರೋ ಒಂದು ಮೆಡಿಸಿನಿಂದ ಗಿಡ ಇಷ್ಟು ಉಳ್ಕೊಂಡಿದೆ.
ಹ್ಞೂ ಹ್ಞೂ ಹ್ಞೂ
ಈ ಸುತ್ತಮುತ್ತ ಊರವ್ರು ಎಲ್ಲರೂ ಅದೇ ಹೇಳ್ತಾರೆ, ಗಿಡ ಭಾರಿ ಚೆನ್ನಾಗಿದೆ, ಭಾರಿ ಚೆನ್ನಾಗಿದೆ, ಏನು ಔಷಧಿ ಹೊಡೆದ್ರಿ, ಏನು ಔಷಧಿ ಹೊಡೆದ್ರಿ, ಯಾರು ಔಷಧಿ ಹೊಡೆದ್ರಿ ಅಂತ ಎಲ್ಲ ಕೇಳ್ತಾ ಇದ್ದಾರೆ.
ಹ್ಞೂ ಹ್ಞೂ ಆಮೇಲೆ ಮಾರ್ಕೆಟಲ್ಲೂ ಕೇಳ್ತಿದ್ದಾರೆ.
ಹಾಗಾಗಿ ನನಗೆ ಅದೊಂದು ತುಂಬ ಅದು ರೈಟ್ ಏನು ಸಿಗುತ್ತೋ ಬಿಡ್ತದೋ, ಬೆಳೆ ಈ ಮಟ್ಟಕ್ಕೆ ಬಂದರೆ ನನಗೆ ತುಂಬ ಹ್ಯಾಪಿ ಆಗ್ತದೆ ಸರ್.
ತುಂಬ ಖುಷಿ ಆಗ್ತಿದೆಯಾ?
ತುಂಬ ಖುಷಿ ಆಗ್ತದೆ ಸರ್.
ನೋಡಿ ರೈತರೆ, ಇದು ಫಾರ್ಮರ್ ಚಾಯ್ಸ್ ಕಂಪ್ನಿ ಬಂದು ಏನು ಗೊತ್ತಾ, ಪ್ಯೂರ್ಲಿ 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 ನೀವು ಎಲ್ಲೇ ಯಾವುದೇ ಲ್ಯಾಬ್ಗಾನ ಹೋಗಿರಿ, ICHR IHR ಯಾವ ಕಂಪ್ನಿಗೆ ಹೋದ್ರೂ ಅಲ್ಲ, ಯಾವ ಲ್ಯಾಬ್ಗೆ ಹೋದ್ರೂ ಸಹ ಪಕ್ಕಾ ಹರ್ಬಲ್ ಪ್ರಾಡಕ್ಟ್ ಇದು. ಯಾವುದೇ ತರಹ ಹಾರ್ಮೋನ್ ಬೇಸ್ ಆಗಲಿ ಅಥವಾ ಕೆಮಿಕಲ್ ಬೇಸಲ್ಲಾಗಲಿ.
ಆಮೇಲೆ ಇದರಿಂದ ನಮಗೆ ಏನು ಬೇರೆ ಸೈಡ್ ಎಫೆಕ್ಟ್ ಏನು ಜಾಸ್ತಿ ಇಲ್ಲ ಸರ್. ಒಂಥರ ಇದು ಆರ್ಗ್ಯಾನಿಕ್.
ವೆರಿ ಗುಡ್.
ಅಲ್ವರ.
ಅಂದರೆ ನೀವು ಸ್ಪ್ರೇ ಮಾಡ್ಬೇಕಾದ್ರೆ ಸ್ಮೆಲ್ ಬರೋದು, ವಾಮಿಟ್ ಆಗೋದು.
ಹಾಂ, ಬೇರೆ ಈಗ ನಾವು ಅಂಗಡಿಗಳು ತರ್ತೀವಲ್ಲ ಮೆಡಿಸಿನ್, ಇಂಗ್ಲೀಷ್ ಮೆಡಿಸಿನ್ಸು, ಅದಕ್ಕೂ ಇದಕ್ಕೂ ತುಂಬ ಡಿಫ್ರೆಂಟ್.
ಹ್ಞೂ.
ಇದು ಹೆಲ್ತ್ಗೆ ಯಾವುದೇ ಸಮಸ್ಯೆ ಇಲ್ಲ ಇದರಿಂದ.
ಆಮೇಲೆ ಇದು ಸ್ಪ್ರೇ ಮಾಡಿದೆ ನೋಡ್ರಿ, ಗಿಡ ಶೈನಿಂಗು, ತಣ ತಣ ಅನ್ನೋ ಶೈನಿಂಗ್ ಬರ್ತದೆ, ಅದು ಗ್ರೀನಿಶ್ ಇರ್ತದೆ.
ಹ್ಞೂ ಸರ್. ಆಮೇಲೆ ಅದು ಸ್ಮೆಲ್ಲೆಲ್ಲ ಸರಿಯಾಗಿದೆ ಅಂದರೆ ಈ ಲವಂಗ, ಈ ಇದು ಒಂಥರ ಇದ್ರ ನಾವು ತಿನ್ನೋ ಆಹಾರದ ಮೆಡಿಸಿನ್ ಟೈಪ್, ಹಾಂ, ಆ ಟೈಪು ಸ್ಮೆಲ್ ಬರ್ತದೆ ಸರ್.
ಹಾಂ ಹಾಂ. ಅಂದರೆ ಏನು ಸಾಂಬಾರು ಪದಾರ್ಥಗಳಿಗೆ ಏನು ಬಳಸ್ತೀರ, ಮೆಣಸು, ಲವಂಗ, ದಾಲ್ಚಿನ್ನಿ, ಇದೆಲ್ಲ ಏನಿದೆಯಲ್ಲ ರೈತರೆ, ಇದೆಲ್ಲ ಪ್ಯೂರ್ಲಿ ಆರ್ಗ್ಯಾನಿಕ್ಕು.
ಮೆಣಸು ಲವಂಗ, ಹಾಂ, ದಾಲ್ಚಿನ್ನಿ.
ಆಮೇಲೆ ಜೇನುತುಪ್ಪ ಎಲ್ಲ ಆ್ಯಡ್ ಆಗಿರ್ತದೆ ಇದರಲ್ಲಿ. ಹಂಗಾಗಿ ದಯವಿಟ್ಟು ಬಳಸೋಂಥವ್ರು ಇದನ್ನು ಬಳಸಿ. ಯಾಕೆಂತಂದರೆ ಮುಂದಿನ ದಿನಮಾನಗಳಲ್ಲಿ ಭೂಮಿನೂ ಹಾಳಾಗ್ತದೆ, ಅದ್ರ ಜೊತೆಗೆ ರೈತರಿಗೆ ಕ್ಯಾನ್ಸರ್ ಜಾಸ್ತಿ ಆಗ್ತಿದೆ. ಈಗ ಪ್ರತಿ 4 ಜನ 5 ಜನ ಇರೋತ್ತಾಗ ಒಬ್ಬರು ಕ್ಯಾನ್ಸರ್ ಪೇಷಂಟ್ ಸಿಗ್ತಾ ಇದ್ದಾರೆ. ಅದಕ್ಕೋಸ್ಕರ ಮುನ್ನೆಚ್ಚರಿಕೆಯಾಗಿ ನೀವು ಏನೇ ಮಾಡಿ ರಾಸಾಯನಿಕನ ಬಳಸೋದನ್ನ ಸಂಪೂರ್ಣ ನಿಲ್ಲಿಸಿ ಸಾವಯವದ ಕಡೆ ಬನ್ನಿ. ಸಾವಯವದಲ್ಲಿ ರಿಸಲ್ಟ್ ಇಲ್ಲ ಅನ್ನೋರು ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿ, ಯಾಕೆ ಸಾವಯವದಲ್ಲಿ ರಿಸಲ್ಟ್ ಇಲ್ಲ, ಯಾಕೆ ಬರಲ್ಲ, ನೀವೆಲ್ಲಿ ಕ್ರಮಗಳು ತಪ್ತಿದ್ದೀರಾ, ಅದನ್ನು ಸಂಪೂರ್ಣ ಮಾಹಿತಿ ಕೊಟ್ಟು ಬೆಳೆಸ್ಕೊಡೋಣ ರೈತರೆ. ಏನು ಹೇಳ್ತೀರಾ ಲಾಸ್ಟಿಗೆ ಚಂದ್ರಣ್ಣವ್ರೆ?
ಸರ್, ಇದಕ್ಕಿಂತ ಇನ್ನೇನು, ತುಂಬ ಹ್ಯಾಪಿ ಇದೆ, ತುಂಬ ತುಂಬ ಖುಷಿ ಇದೆ.
ಹಾಂ. ಹ್ಞೂ.
ಈ 3-4 ವರ್ಷದಿಂದ ನನಗೆ ಈ ಥರ ಬೆಳೆ ಯಾವತ್ತೂ ಸಿಕ್ಕಿರಲಿಲ್ಲ.
ಹಾಂ.
ಹಾಗಾಗಿ ಈ ಸರಿ ನೀವು ಕೊಟ್ಟಿರೋ ಒಂದು ಇದರಿಂದ ಈಗ ಎಲ್ಲ ಕಡೆ ಬಂದಿರೋ ರೋಗಕ್ಕೆ ಕಂಪೇರ್ ಮಾಡಿದ್ರೆ 100 110% ನನಗೆ ರಿಸಲ್ಟ್ ಇದೆ ಅಂತ ಅಂದ್ಕೊಂಡಿದ್ದೀನಿ ಸರ್ ನಾನು.
ಹ್ಞೂ. ಹ್ಞೂ.
ಅಷ್ಟು ಖುಷಿ ಆಗಿದೆ ನನಗೆ.
ನೋಡಿ, ಇದು ರೈತರು ಕೊಡೋವಂಥ ನೇರ ಮಾಹಿತಿ. ನಾನು ಕಂಪ್ನಿ ಪರವಾಗಿ ಬಂದು ಮಾತಾಡೋದಕ್ಕಿಂತ ಒಬ್ಬ ರೈತ ಏನು ಅನುಭವ ಪಟ್ಟು ಹೇಳ್ತಾನಲ್ಲ, ಇದನ್ನ ಮೇಲೆ ನೀವು ಬಳಸಿ ಅಂತ ಹೇಳ್ತಾ ಈ ಕಾರ್ಯಕ್ರಮನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ ರೈತರೆ.
ನಮಸ್ಕಾರ ಸರ್.
ನಮಸ್ಕಾರ ಸರ್.